ಮಿತ್ರರೇ ನಮಸ್ಕಾರ. ನಿಮಗೆ ಯಾವಾಗಲಾದರೂ ಹೀಗೆ ಅನಿಸಿದೆಯಾ? ನಾನು ಎಲ್ಲರಂತೆ ಯೋಚಿಸುವವನಲ್ಲ, ಜನರ ಮಧ್ಯೆ ಇದ್ದರೂ ಒಂಟಿಯಾಗಿರುವ ಅನುಭವ. ಒಂದು ಕ್ಷಣ ನಿಲ್ಲಿ, ಇದು ಸಮಸ್ಯೆ ಅಲ್ಲ, ಇದು ಒಂದು ಸಂಕೇತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಹೇಳಲಿರುವ ವಿಷಯ ಸಾಮಾನ್ಯ ಜನರಲ್ಲಿ ಕಾಣಿಸದ ಆದರೆ ವಿಶೇಷ ವ್ಯಕ್ತಿಗಳಲ್ಲಿ ಮಾತ್ರ ಕಾಣಿಸುವ 10 ಲಕ್ಷಣಗಳು. ಇವು ನಿಮ್ಮಲ್ಲಿದ್ದರೆ ನೀವು ಸಾಮಾನ್ಯ ಅಲ್ಲ. ಒಂದು ಮುಖ್ಯ ಸತ್ಯ, ಸಾಮಾನ್ಯ ಜನರು ಜಗತ್ತಿಗೆ ಹೊಂದಿಕೊಳ್ಳಲು ಪ್ರಯತ್ನಿಸುತ್ತಾರೆ, ಆದರೆ ಅಸಾಮಾನ್ಯ ಜನರು ತಮ್ಮನ್ನೇ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಈಗ ಆ ಲಕ್ಷಣಗಳನ್ನೇ ನೋಡೋಣ. ಲಕ್ಷಣ 1, ನೀವು ಹೆಚ್ಚು ಆಳವಾಗಿ ಯೋಚಿಸುತ್ತೀರಾ? ನೀವು ಸಣ್ಣ ವಿಷಯಕ್ಕೂ ಆಳವಾಗಿ ಯೋಚಿಸುತ್ತೀರಾ? ಇದೇ ಪ್ರಶ್ನೆ ನಿಮ್ಮೊಳಗೆ ಸದಾ ಇರುತ್ತದೆಯೇ? ಇದು ದುರ್ಬಲತೆಯಲ್ಲ, ಇದು ಆಳವಾದ ಚಿಂತನೆಯ ಸಾಮರ್ಥ್ಯ. ವಿಜ್ಞಾನ ಹೇಳುವಂತೆ ಹೆಚ್ಚು ಯೋಚಿಸುವವರು ಸಾಮಾನ್ಯವಾಗಿ ಹೆಚ್ಚು ಬುದ್ಧಿವಂತರು ಹಾಗೂ ಸೃಜನಶೀಲರು. ಲಕ್ಷಣ 2, ನಿಮಗೆ ಒಂಟಿಯಾಗಿರುವುದು ಇಷ್ಟ. ಪಾರ್ಟಿ, ಗದ್ದಲ, ಜನಸಮೂಹ ಇವೆಲ್ಲವೂ ನಿಮಗೆ ಬೇಸರ ತರುತ್ತಿದೆ. ಆದರೆ ಒಂಟಿಯಾಗಿ ಕುಳಿತು ಯೋಚಿಸುವುದು, ಓದುವುದು, ಮೌನದಲ್ಲಿರುವುದು ಇವೇ ನಿಮಗೆ ಶಕ್ತಿ ನೀಡುತ್ತವೆಯೇ? ಇದು ಒಂಟಿತನ ಅಲ್ಲ, ಇದು ನಿಮ್ಮೊಂದಿಗೆ ನೀವು ಹೊಂದಿರುವ ಸಂಪರ್ಕ. ಲಕ್ಷಣ 3, ನೀವು ಜನರನ್ನು ಬೇಗ ಅರ್ಥ ಮಾಡಿಕೊಳ್ಳುತ್ತೀರಾ? ಯಾರು ಏನು ಹೇಳದೇ ಇದ್ದರೂ ಅವರ ಮನಸ್ಥಿತಿ, ಉದ್ದೇಶ ನಿಮಗೆ ಅರ್ಥವಾಗುತ್ತದಾ? ಇದು ಭಾವನಾತ್ಮಕ ಬುದ್ಧಿಮತ್ತೆ. ಅದಕ್ಕೆ ನೀವು ಎಲ್ಲರ ಜೊತೆ ಸಹಜವಾಗಿರುವುದಿಲ್ಲ, ಏಕೆಂದರೆ ಎಲ್ಲರ ಒಳಗಿನ ಸತ್ಯ ನಿಮಗೆ ಕಾಣಿಸುತ್ತದೆ. ಲಕ್ಷಣ 4, ನೀವು ಹೊಂದಿಕೊಳ್ಳಲು ಪ್ರಯತ್ನಿಸಲ್ಲ. ಟ್ರೆಂಡ್ ಹೇಗೇ ಇರಲಿ, ಯಾರು ಏನೇ ಮಾಡಿದರೂ ನೀವು ಯಾವಾಗಲೂ ನಿಮಗೆ ಸರಿ ಎನಿಸಿದ ದಾರಿಯನ್ನೇ ಆಯ್ಕೆ ಮಾಡುತ್ತೀರಾ. ಇದು ಬಂಡಾಯ ಅಲ್ಲ, ಇದು ಹಠವೂ ಅಲ್ಲ, ಇದು ನಿಮ್ಮ ನಿಜವಾದ ಸ್ವಭಾವ. ಲಕ್ಷಣ 5, ಈ ಹಿಂದೆ ನಿಮ್ಮ ಜೀವನ ಸುಲಭವಾಗಿರಲಿಲ್ಲ. ಸತ್ಯವನ್ನು ಹೇಳೋಣ, ಅಸಾಮಾನ್ಯ ಜನರ ಜೀವನ ಅಧಿಕವಾಗಿ ಕಷ್ಟದಿಂದಲೇ ಆರಂಭವಾಗಿರುತ್ತದೆ. ನೀವು ಬೇಗ ಪ್ರೌಢರಾಗಿರುತ್ತೀರಿ. ನೀವು ಹೆಚ್ಚು ನೋವು ಈಗಾಗಲೇ ಅನುಭವಿಸಿದ್ದೀರಿ. ಆ ಕಷ್ಟಗಳೇ ನಿಮ್ಮ ಗುರುಗಳು. ಲಕ್ಷಣ 6, ನಾನು ಇಲ್ಲಿ ಬೆರೆಯೋದಿಲ್ಲ ಅನ್ನೋ ಭಾವನೆ. ನಾನು ಈ ಜಗತ್ತಿಗೆ ಸೇರಿದವನಲ್ಲ, ಎಲ್ಲವೂ ಅರ್ಥವಿಲ್ಲ, ಇಂಥ ಯೋಚನೆಗಳು ಬಂದಿವೆಯಾ? ಇದು ಗೊಂದಲವಲ್ಲ, ಇದು ಉನ್ನತ ಅರಿವು. ನೀವು ಮೇಲ್ಮೈ ಬದುಕನ್ನು ಅಲ್ಲ, ಆಳವಾದ ಅರ್ಥವನ್ನು ಹುಡುಕುತ್ತಿದ್ದೀರಾ. ಲಕ್ಷಣ 7, ನಿಮ್ಮ ಮನಸ್ಸು ಸದಾ ಚಟುವಟಿಕೆಯಲ್ಲಿ ಇರುತ್ತದೆ. ಮಲಗುವ ಮುನ್ನ ನೂರಾರು ಯೋಚನೆಗಳು ಬರುತ್ತವೆಯೇ? ಆಲೋಚನೆಗಳು, ನೆನಪುಗಳು, ಭವಿಷ್ಯದ ದೃಶ್ಯಗಳು. ಇದು ಅಶಾಂತ ಮನಸ್ಸು ಅಲ್ಲ, ಇದು ಸೃಜನಶೀಲ ಮನಸ್ಸು. ಲಕ್ಷಣ 8, ನೀವು ಹೆಚ್ಚು ಮಾತನಾಡೋದಿಲ್ಲ.
ಅರ್ಥವಿಲ್ಲದ ಮಾತುಗಳಿಂದ ಅರ್ಥಪೂರ್ಣ ಮೌನವೇ ನಿಮಗೆ ಇಷ್ಟ. ನಿಮ್ಮ ಮೌನ ನಿಮ್ಮ ಮಾತಿಗಿಂತ ಹೆಚ್ಚು ಶಕ್ತಿಶಾಲಿ. ಲಕ್ಷಣ 9, ಸರಿಯೇ ತಪ್ಪೇ ಅನ್ನೋದರ ಬಗ್ಗೆ ಹೆಚ್ಚು ಕಾಳಜಿ. ಎಲ್ಲರೂ ತಪ್ಪು ಮಾಡುತ್ತಿದ್ದರೂ ನಿಮ್ಮ ಮನಸ್ಸು ಅದನ್ನು ಒಪ್ಪುವುದಿಲ್ಲ. ಇದು ಹಠವಲ್ಲ, ಇದು ಬಲವಾದ ಆಂತರಿಕ ದಿಕ್ಸೂಚಿ. ಲಕ್ಷಣ 10, ನೀವು ನಿಧಾನವಾಗಿ ಬದಲಾಗುತ್ತಿದ್ದೀರಿ. ಇದು ಅತ್ಯಂತ ಮುಖ್ಯವಾದದ್ದು. ನೀವು ಈಗ ಹಿಂದಿನವರಂತೆ ಇಲ್ಲ, ನೀವು ಬೆಳೆಯುತ್ತಿದ್ದೀರಿ. ಹಳೆಯ ಜನ ದೂರವಾಗುತ್ತಿದ್ದಾರೆ, ಹಳೆಯ ಅಭ್ಯಾಸಗಳನ್ನು ಬಿಡುತ್ತಿದ್ದೀರಿ. ಇದು ನಷ್ಟವಲ್ಲ, ಇದು ವಿಕಾಸ. ಒಂದು ಗಂಭೀರವಾದ ಸತ್ಯವೇನೆಂದರೆ, ಅಸಾಮಾನ್ಯ ಜನರನ್ನು ಮೊದಲು ತಪ್ಪಾಗಿ ಅರ್ಥ ಮಾಡಿಕೊಳ್ಳಲಾಗುತ್ತದೆ, ಆದರೆ ನಂತರ ಅವರನ್ನೇ ಜಗತ್ತು ಅನುಸರಿಸುತ್ತದೆ. ನೀವು ಇಂದು ಒಂಟಿಯಾಗಿರಬಹುದು, ಗೊಂದಲದಲ್ಲಿರಬಹುದು, ಆದರೆ ನೆನಪಿಡಿ, ನೀವು ಸಾಮಾನ್ಯ ಅಲ್ಲ. ಅದಕ್ಕೆ ನಿಮ್ಮ ದಾರಿ ಬೇರೆ. ಕೊನೆಯದಾಗಿ ಹೇಳುವುದೇನೆಂದರೆ, ಈ 10 ಲಕ್ಷಣಗಳಲ್ಲಿ ಕನಿಷ್ಠ 5 ನಿಮ್ಮಲ್ಲಿದ್ದರೆ ಕಾಮೆಂಟ್ನಲ್ಲಿ ನಾನು ವಿಭಿನ್ನ ಎಂದು ಬರೆಯಿರಿ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ತಟ್ಟಿದ್ದರೆ ಒಬ್ಬರಿಗಾದರೂ ಶೇರ್ ಮಾಡಿ. LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.